ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು 9ನೇ ತರಗತಿ ಕನ್ನಡ ಪಠ್ಯಪುಸ್ತಕದ ಹೊಸ ಪದಗಳ ಅರ್ಥದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪ್ರಜಾನಿಷ್ಠೆ ಪಾಠದ ಪದಗಳ ಅರ್ಥ. ಮೊದಲನೇದು ಕಿಸುರು, ಕೆಂಪು ಬಣ್ಣ, ಕೊಪ್ಪರಿಗೆ, ಅಗಲವಾದ ಬಾಯುಳ್ಳ ಲೋಹದ ಪಾತ್ರೆ, ಗಾವುಂಡ, ಗ್ರಾಮದ ಮುಖ್ಯಸ್ಥ, ಚೈತ್ರಯಾತ್ರೆ, ವಿಜಯಯಾತ್ರೆ, ದೈವದವರು, ಊರಿನ ಹಿರಿಯರು, ಕುಲದ ಹಿರಿಯರು, ಪಿತ್ರಾರ್ಜಿತ, ತಂದೆಯ ಆಸ್ತಿ, ವಂಶದ ಪೂರ್ವಿಕರು ಅರ್ಜಿಸಿದ ಸಂಪತ್ತು, ಪೂರ್ವಿಕರು, ವಂಶದ ಹಿಂದಿನ ವ್ಯಕ್ತಿ, ಪೂರ್ವಜರು, ಪ್ರವರ್ಧಮಾನ, ಅಭಿವೃದ್ಧಿ ಹೊಂದುವುದು, ಮುಂಡಾಸು, ರುಮಾಲು, ತಲೆಯುಡುಗೆ. ಬೆಡಗಿನ ತಾಣ ಜಯಪುರ ಪಾಠದ ಪದಗಳ ಅರ್ಥ. ಉಸುಬು, ಮರಳು, ಉಸುಕು, ದೇಶೀಯ, ದೇಶದೊಳಗಿನ, ಮುಂಡಾಸು, ಪೇಟ, ತಲೆಯುಡುಗೆ, ಮೇಲುದೆ, ಹೆಂಗಸರು ಮೈಮೇಲೆ ಹೊದಿಸುವ ವಸ್ತ್ರ, ಕಡುಪಿನ ಬಣ್ಣ, ದಟ್ಟವಾದ ಬಣ್ಣ, ರಂಗಾದ ಬಣ್ಣ, ನವರಂಗ, ದೇವಾಲಯದ ಸಭಾಮಂಟಪ, ವಾಸ್ತು, ಕಟ್ಟಡ ನಿರ್ಮಾಣ ಶಾಸ್ತ್ರ. ಗೋಧೂಳಿ ಸಮಯ, ಇದು SDA ಎಕ್ಸಾಮಲ್ಲಿ ಪದೇ ಪದೇ ಬಂದೈತ್ರಿ, FDA ಎಕ್ಸಾಮಲ್ಲೂ ಕೂಡ ಕೇಳ್ಯಾರ, ಕನ್ನಡ ಪೇಪರ್ ಇರ್ತಲ್ಲ ಅಲ್ಲಿ. ಗೋಧೂಳಿ ಸಮಯ ಅಂದ್ರೆ ಮುಸ್ಸಂಜೆಯ ಸಮಯ. ಗ್ರಾಮೀಣ ಪ್ರದೇಶಗಳಲ್ಲಿ ದನಕರುಗಳು ಮನೆಗೆ ಹಿಂದಿರುಗಿ ಬರುವಾಗ ಅವುಗಳ ಗೊರಸಿನ ಘರ್ಷಣೆಯಿಂದಾಗಿ ನೆಲದಿಂದ ಧೂಳು ಏಳುತ್ತದೆ. ಈ ಸಮಯವನ್ನು ಗೋಧೂಳಿ ಸಮಯ ಎನ್ನುವರು. ಪುಣ್ಯ ಕಾರ್ಯಗಳಿಗೆ ಅತ್ಯಂತ ಪ್ರಶಸ್ತವಾದ ಸಮಯ. ಒಟ್ಟಾರೆಯಾಗಿ ಗೋಧೂಳಿ ಸಮಯ ಅಂದ್ರೆ ಮುಸ್ಸಂಜೆಯ ಸಮಯ, ಸಾಯಂಕಾಲ, ಈವ್ನಿಂಗ್ ಅಂತ ಅರ್ಥ. ಇದು ಭಾಳ ಸಲ ಕ್ವಶನ್ ಕೇಳ್ಯಾರ್ರಿ. ನೆಕ್ಸ್ಟ್ ದಿಡ್ಡಿ. ದಿಡ್ಡಿ ಅಂದ್ರೆ ಏನಪ್ಪ ಅಂದ್ರೆ ಸಣ್ಣ ಬಾಗಿಲು. ಹೆಬ್ಬಾಗಿಲು ಅಥವಾ ಮುಖ್ಯ ದ್ವಾರದ ಬಾಗಿಲು ಮುಚ್ಚಿದಾಗ ತೆರೆಯುವ ಕಿರು ಬಾಗಿಲಿಗೆ ದಿಡ್ಡಿ ಅಂತ ಕರೀತಾರ. ಮುಚ್ಚಿಕೆ ರಚನೆ, ಕಟ್ಟಡ ರಚನಾ ವಿನ್ಯಾಸದ ಬಗೆ, ಪದರು ಪದರು ರೂಪದ ಹೊದಿಕೆಯ ಕಟ್ಟಡ ರಚನೆ. ರಜಪೂತಾನ್ ಶೈಲಿ, ಇದು ರಜಪೂತರ ರಾಜಸ್ಥಾನ ಪ್ರಾಂತೀಯ ರಾಜವಂಶೀಯ ಶಿಲ್ಪಕಲಾ ಶೈಲಿಯ ಬಗೆ. ವಿಶಾಲ ಅಂಕಣದಲ್ಲಿ ಲಲಿತವಾದ ಕಮಾನು ಮತ್ತು ಕಂಬಗಳ ಪರಸ್ಪರ ಹೊಂದಿಕೆಯ ರಚನಾ ವಿನ್ಯಾಸದ ನಮೂನೆ. ಚಂದ್ರಕಾಂತ ಶಿಲೆ, ಚಂದ್ರ ಪ್ರಕಾಶದಿಂದ ದ್ರವಿಸುತ್ತದೆ ಎಂದು ಭಾವಿಸಲಾದ ಒಂದು ಬಗೆಯ ಬಿಳಿಯ ಕಲ್ಲು, ಅಮೃತಶಿಲೆ. ರಾಮರಾಜ್ಯ ಪಾಠದ ಪದಗಳ ಅರ್ಥ. ನಾರುಮಡಿ, ಸನ್ಯಾಸಿಗಳು, ವನವಾಸದಲ್ಲಿರುವವರು ಧರಿಸುವ ಸಾಧಾರಣವಾದ ನಾರಿನ ಬಟ್ಟೆ. ಕೃಶ ಅಂದ್ರೆ ನಿತ್ರಾಣ. ಇನ್ನೊಂದು ಕೃಶ ದೇಹ, ಕೃಶ ಶರೀರ ಅಂತೀವಿ, ತೆಳುವಾದ ದೇಹ, ಶಕ್ತಿ ಇಲ್ಲದೆ ಇರೋರು ಅಂತ ಅರ್ಥ. ಸಾವಧಾನ, ನಿಧಾನ, ಗಡಿಬಿಡಿ ಇಲ್ಲದೆ.
ಮಂತ್ರಾಲೋಚನೆ ಮಂತ್ರಿಗಳು, ಸಚಿವ ಸಂಪುಟ ಮೊದಲಾದ ಉನ್ನತಾಧಿಕಾರಿಗಳನ್ನು ಜೊತೆಗಿರಿಸಿಕೊಂಡು ನಡೆಸುವ ಮುಖ್ಯ ಸಭೆ. ಇಲ್ಲಿ ಪ್ರಮುಖ ವಿಷಯಗಳಿಗೆ ಸಂಬಂಧಿಸಿದಂತೆ ದೀರ್ಘವಾದ ಸಮಾಲೋಚನೆ ನಡೆಸಿ ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ಳಲಾಗುತ್ತದೆ. ಅಮಾತ್ಯ ಮುಖ್ಯ ಸಚಿವ. ಗೋಪ್ಯ ಗೌಪ್ಯ ರಹಸ್ಯ. ಪರ್ಯಾಲೋಚಿಸು ಚಿಂತಿಸು, ಸಮಾಲೋಚಿಸು. ಸಾಮಂತರಾಜರು ಮಹಾರಾಜ ಅಥವಾ ಚಕ್ರವರ್ತಿಯ ಕೈಕೆಳಗಿರುವ ಸಣ್ಣ ಪ್ರಾಂತಗಳ ಒಡೆಯರು. ಇವರು ಮುಖ್ಯರಾಜನಿಗೆ ನಿಗದಿತವಾದ ಕಪ್ಪಕಾಣಿಕೆಗಳನ್ನು ಸಲ್ಲಿಸುತ್ತಾ ತಮ್ಮ ಪ್ರಾಂತಗಳನ್ನು ಸ್ವತಂತ್ರವಾಗಿ ಆಳುತ್ತಿರುತ್ತಾರೆ. ಮೇಧಾವಿ ಬುದ್ಧಿವಂತ. ಶ್ರೇಯಸ್ಸು ಲಾಭ, ಜಯ, ಕೀರ್ತಿ. ಅನುಜ ಸೋದರ. ಕಾರ್ಯದಕ್ಷ ಕೆಲಸ ಕಾರ್ಯಗಳಲ್ಲಿ ಪರಿಣಿತ, ಕೆಲಸಗಳನ್ನು ಅತ್ಯಂತ ಸಮರ್ಥವಾಗಿ ಮಾಡಿ ಮುಗಿಸಬಲ್ಲವನು. ಜ್ಞಾತಿ ಸಂಬಂಧಿಕ. ಒಮ್ಮನಸ್ಸು ಒಂದೇ ಮನಸ್ಸು, ಎರಡನೇ ಯೋಚನೆ ಇಲ್ಲದೆ. ಉಪೇಕ್ಷೆ ಉದಾಸೀನ, ಕಡೆಗಣನೆ. ದುರ್ಗ ಕೋಟೆ. ಧನುರ್ಧಾರಿ ಬಿಲ್ಲುಬಾಣಗಳನ್ನು ಹಿಡಿದ. ನಾಸ್ತಿಕ ಬುದ್ಧಿ ವೇದಗಳನ್ನು, ದೇವರನ್ನು ನಿರಾಕರಿಸಿ ಸ್ವತಂತ್ರವಾಗಿ ವರ್ತಿಸುವುದು, ಪರಂಪರೆಯನ್ನು ಧಿಕ್ಕರಿಸುವುದು. ಅನವಧಾನ ಗಮನ ಕೊಡದಿರುವುದು, ಉದಾಸೀನತೆ. ಆದರ್ಶ ಶಿಕ್ಷಕ ಸರ್ವಪಲ್ಲಿ ರಾಧಾಕೃಷ್ಣನ್ ಪಾಠದ ಪದಗಳ ಅರ್ಥ. ಗ್ರಹಣ ಶಕ್ತಿ ವಿಷಯವನ್ನು ತಿಳಿದುಕೊಳ್ಳುವ ಸಾಮರ್ಥ್ಯ. ಅಮರ ಶಾಶ್ವತ. ಬುನಾದಿ ತಳಹದಿ ಅಡಿಪಾಯ. ಬೆರಗು ಆಶ್ಚರ್ಯ. ಭಾವೋದ್ರೇಕ ಭಾವನಾ ಪರವಶತೆ. ಮೊಳಗು ಧ್ವನಿಮಾಡು. ಅನುಪಮ ಎಣೆಯಿಲ್ಲದ. ಬೇಗೆ ಸಂಕಟ. ಮಂತ್ರಮುಗ್ಧ ಮೌನ. ಆಶ್ಚರ್ಯಚಕಿತ. ವ್ಯಾಪಕ ವಿಸ್ತಾರವಾದ. ಟಿಪ್ಪಣಿ: ಪ್ರೆಸಿಡೆನ್ಸಿ ಕಾಲೇಜು ಬ್ರಿಟಿಷರು ಮದ್ರಾಸ್ ಅಥವಾ ಚೆನ್ನೈ, ಬೊಂಬಾಯಿ ಅಥವಾ ಮುಂಬೈ, ಕೋಲ್ಕತ್ತಾ ಅಥವಾ ಕಲ್ಕತ್ತಾಗಳಲ್ಲಿ ನಡೆಸುತ್ತಿದ್ದ ಕಾಲೇಜು. ಆಕ್ಸ್ಫರ್ಡ್ ಇಂಗ್ಲೆಂಡಿನಲ್ಲಿರುವ ಹಳೆಯ ವಿಶ್ವವಿದ್ಯಾಲಯ. ಕಂಪಾರ್ಟ್ಮೆಂಟ್ ರೈಲು ಬೋಗಿ. ಸಾರೋಟ್ ಕುದುರೆಗಳನ್ನು ಕಟ್ಟಿ ಓಡಿಸುವ ನಾಲ್ಕು ಚಕ್ರದ ರಥ ಅಥವಾ ಗಾಡಿ. ಮಿಷನರಿ ಶಾಲೆ ಕ್ರೈಸ್ತ ಪಾದ್ರಿಗಳು ನಡೆಸುವ ಶಾಲೆ. ಪಾಶ್ಚಿಮಾತ್ಯ ಪಶ್ಚಿಮ ದೇಶಗಳಿಗೆ ಸಂಬಂಧಿಸಿದ, ಯುರೋಪ್, ಅಮೆರಿಕ ಇತ್ಯಾದಿ. ಭಾರತ ರತ್ನ ಭಾರತ ಸರ್ಕಾರ ನೀಡುವ ಅತ್ಯುನ್ನತ ಪ್ರಶಸ್ತಿ. ಇದು ಒಂದು ಅತ್ಯುನ್ನತವಾದ ನಾಗರಿಕ ಪ್ರಶಸ್ತಿಯಾಗಿದೆ. ಪಾರಿವಾಳ ಪದ್ಯದ ಪದಗಳ ಅರ್ಥ. ಮುಸುಕು ಆವರಿಸು ಸುತ್ತುವರಿ. ವ್ಯಾಮೋಹ ಅತಿಯಾದ ಪ್ರೀತಿ. ಹೊದರು ಪೊದೆ ಪೊಟರೆ. ವಾತ್ಸಲ್ಯ ಅಕ್ಕರೆ ಮಮತೆ. ಸಿದ್ಧಿ ಫಲಕಾರಿ ಪ್ರಾಪ್ತವಾಗು. ಹೊಸ ಹಾಡು ಪದ್ಯದ ಪದಗಳ ಅರ್ಥ. ಕಲಕಂಠ ಇಂಪಾದ ಧ್ವನಿ. ತೀವ್ರ ಹರಿತ ರಭಸ. ಪದತಳ ಕಾಲಿನ ಕೆಳಗೆ. ಮಸುಗು ಹರಡು. ಲೋಕಾಂತ ಲೋಕಗಳನ್ನು ಮೀರಿದ. ತೆರೆ ತರಂಗ ಅಲೆ. ನಭ ಆಕಾಶ ಗಗನ ಭಾನು. ಬೆನ್ನಟ್ಟು ಓಡಿಸಿಕೊಂಡು ಹೋಗು. ಮಾರ್ದನಿ ಪ್ರತಿಧ್ವನಿ. ಹಿಮಾದ್ರಿ ಹಿಮಪರ್ವತ.
ಚಕ್ರಗ್ರಹಣ ಪದ್ಯದ ಪದಗಳ ಅರ್ಥ. ಚಕ್ರಗ್ರಹಣವು ಮಹಾಭಾರತ ಯುದ್ಧದ ಮೂರನೇ ದಿನದ ವಿದ್ಯಮಾನವನ್ನು ವರ್ಣಿಸುತ್ತದೆ. ಪದಗಳ ಅರ್ಥ. ಸರಳಿನಿಂದೊಂದಿಸುವೆ, ಸರಳು ಅಂದರೆ ಬಾಣ, ವಂದಿಸುವೆ ಅಂದರೆ ವಂದಿಸುವೆ, ನಮಸ್ಕರಿಸುವೆ. ಪರಿಕಿಸು ಪರೀಕ್ಷಿಸು, ನೋಡು. ಅಳವಿ ಯುದ್ಧ. ಪಸುಳರು ಹಸುಳೆಯರು. ತ್ರಿಣಯ ತ್ರಿನೇತ್ರ ಈಶ್ವರ. ಸಾಯಂಕಂಗಳೆಚ್ಚಡಭ್ರ. ಸಾಯಕ ಅಂದರೆ ಬಾಣ, ಎಚ್ಚು ಅಂದರೆ ಪ್ರಯೋಗಿಸು, ಅಭ್ರ ಅಂದರೆ ಆಕಾಶ. ಹಳಚು ರಭಸದಿಂದ ತಾಗು, ಅಪ್ಪಳಿಸು. ಸೈಂಧನ ಅಂದರೆ ರಥ. ದೃಗುದ್ವಯ ಎರಡು ಕಣ್ಣುಗಳು. ಔಡಗಿದು ಔಡು ಔಡು, ಅಗಿದು ಕಚ್ಚಿ, ತುಟಿಯನ್ನು ಕಚ್ಚಿಕೊಂಡು. ಅಸಿಯರೆ ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜು. ಬೀಸಜ ಪೀಠ, ಬೀಸಜ ಅಂದ್ರೆ ಕಮಲ, ಪೀಠ ಅಂದರೆ ಆಸನ, ಕಮಲಾಸನ ಬ್ರಹ್ಮ. ವಾಗ ಕಡಿವಾಣ. ಎರವಿನೊಡನೆ ಬಾಡಿಗೆಯ ವಸ್ತು. ತಿರ್ಚು ತಿರುಚು. ಉರುಬೆ ರಭಸ ಆರ್ಭಟ.
Thanks for watching. ಧನ್ಯವಾದಗಳು.